Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಬಂದು ನಮಗೆ ಷಷ್ಠಿ ಬಂದಿದೆ. ಷಷ್ಠಿಯ ದಿನ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮದುವೆ ಆಗದೇ ಇರುವಂಥವರು, ಮಕ್ಕಳಾಗದೇ ಇರುವಂಥವರು, ಹಾಗೆ ಸ್ಕಿನ್ ಡಿಸೀಸ್ ಏನೇ ಇದ್ರೂ ತೀರದೇ ಇರುವ ಸಮಸ್ಯೆಗಳು, ಕೋರಿಕೆಗಳು ಆ ಥರ ಇರುತ್ತಲ್ವ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡೋಗಿ ಮೊದಲೇ ನೀವು ತಿಳಿಸಿ ಆ ದಿನ ಅಭಿಷೇಕ ಮಾಡಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು 41 ದಿನದಲ್ಲೇ ನಿಮಗಿರುವ ತೀರದೇ ಇರುವ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದಾಗುತ್ತೆ. ತುಂಬ ಚೆನ್ನಾಗಿ ನೀವು ಅದರ ಬಗ್ಗೆ ನೋಡಬಹುದು. ಈ ದಿನ ತುಂಬ ವಿಶೇಷವಾಗಿ ನಾವು ಒಂದು ಪರಿಹಾರವನ್ನು ಮಾಡಿಕೊಳ್ಳೋಣ ಸ್ನೇಹಿತರೆ. ಯಾಕಂದರೆ ಇದು ಬಂದು ವರ್ಷದಲ್ಲಿ 2 ಬಾರಿ ಮಾತ್ರ ಬರುತ್ತೆ. ವರ್ಷಕ್ಕೆ 2 ಅಂದ್ರೇ ಒಂದು ಪ್ರಕೃತಿಯಲ್ಲಿ ತುಂಬ ವೈಬ್ರೇಷನ್ ಇರುವಂಥದ್ದು. ಪ್ರಕೃತಿಯನ್ನು ನಾವು ಏನು ಕೇಳ್ತೀವಿ ನೋಡಿ, ಅದು ರಿಟರ್ನ್ ನಮಗೆ ಸಿಗುತ್ತೆ. ಸಾಕಷ್ಟು ಜನ ಒಂದು ತಾಳ್ಮೆ ಅನ್ನೋದು ಇರೋದಿಲ್ಲ. ನಾವು ಕೇಳ್ಕೊಂಡಿದ್ದ ತಕ್ಷಣ ಸಿಗಬೇಕು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಮಗೆ ಪ್ರತಿ ಸಾರಿನೂ ಅದು ಸಿಗ್ತಾ ಇಲ್ಲ ಅಂತಂದರೆ ನಮಗೆ ದೊಡ್ಡ ಆಪರ್ಚುನಿಟಿ, ಇನ್ನೂ ದೊಡ್ಡದಾಗಿ ನಮಗೆ ಗಾಡ್ ಗಿಫ್ಟ್ ಕೊಡೋದು ಇದೆ ಅಂತ ನಾವು ಅಂದ್ಕೊಳ್ಬೇಕಾಗುತ್ತೆ. ಇದನ್ನು ಸುಮಾರು ಜನಕ್ಕೆ ಎಷ್ಟೋ ಒಳ್ಳೆಯದಾಗಿದೆ. ಈ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆ ಕಟ್ಟಬೇಕು, ದುಡ್ಡು ನಮಗೆ ಜಾಸ್ತಿ ಸಂಪಾದಿಸಬೇಕು, ಗೋಲ್ ಇರುತ್ತೆ ಕೆಲವೊಬ್ಬರಿಗೆ ಅವರವ್ರದ್ದೇ ಆದಂಥ ಒಂದು, ಅದನ್ನು ಇಷ್ಟು ತಿಂಗಳಲ್ಲೇ ಅಥವಾ ಇಷ್ಟು ವರ್ಷದಲ್ಲೇ ನಾವು ರೀಚ್ ಮಾಡಬೇಕು, ಕಂಪ್ಲೀಟ್ ಮಾಡಬೇಕು ಅಂತ ಬಯಸ್ತಾ ಇರ್ತಾರೆ. ಅಂಥವರು ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ವರ್ಷದಲ್ಲಿ 2 ಬಾರಿ ಮಾತ್ರ ಬರುತ್ತೆ ಅಂದರೆ ಅದು ಏನಿರಬಹುದು ಅಂತ ಕೂಡ ನಿಮ್ಗನ್ನಿಸ್ಬಹುದು. ಈಕ್ವೆನಿಕ್ಸ್ ಅಂತ ನಾವು ಹೇಳ್ತೀವಿ. ಅಂದರೆ ಅದು ಸಮಾನವಾಗಿ. ಈ ಒಂದು ಪದ ಬಂದು ಲ್ಯಾಟಿನ್ ಭಾಷೆಯಲ್ಲಿ ಬಂದಿದೆ ಸ್ನೇಹಿತರೆ. ಇದರ ಒಂದು ಬೆಳಗ್ಗೆ ಹಾಗೂ ರಾತ್ರಿ ಎರಡೂ ಕೂಡ ಸಮಾನವಾಗಿ ಇರುವಂಥ ಒಂದು ದಿನ. ಈ ದಿನ ಮತ್ತೆ ಬರುವಂಥದ್ದು ನಮಗೆ ಸೆಪ್ಟೆಂಬರಲ್ಲಿ ಬರುತ್ತೆ. ಈ ರೀತಿ ವರ್ಷದಲ್ಲಿ 2 ಬಾರಿ ಮಾತ್ರ ಬರುವಂಥ ದಿನಗಳಿಗೆ ಇನ್ನೆಷ್ಟು ಶಕ್ತಿ ಇರಬಹುದು, ಪ್ರಕೃತಿ ನಮಗೇನೆಲ್ಲ ಕೊಡಬಹುದು, ಆ ದಿನವನ್ನು ನಾವು ಯಾವ ರೀತಿ ಬಳಕೆ ಮಾಡಿಕೊಳ್ಬೇಕು. ಸುಮಾರು ಜನಕ್ಕೆ ಸ್ನೇಹಿತರೆ, ನಾವು ಪ್ರಕೃತಿಗೆ ಗ್ರ್ಯಾಟಿಟ್ಯೂಡ್ ಆಗಿ ಇರಬೇಕು. ಯಾವಾಗಲೂ ಕೃತಜ್ಞತಾ ಭಾವದಿಂದ ಇದ್ದಾಗ ನಮ್ಮ ಕೋರಿಕೆಗಳು ನೆರವೇರುವಂಥದ್ದು. ನೀವು 1 ಲಕ್ಷ ದುಡಿತಾ ಇದ್ದೀರಂದರೆ ಅದ್ರ ಒಳಗೆ ಕೇಳಿಕೊಂಡಾಗ ನಿಮಗೆ ತಪ್ಪದೇ ಸಿಗುತ್ತೆ. ಅಥವಾ ನಿಮ್ಮದೇ ಪ್ರಾಪರ್ಟಿಗಳು ಅಥವಾ ನಿಮ್ಮ ಕೈಯಲ್ಲೇ ಇರುವಂಥ ಆಸ್ತಿಗಳಿರುತ್ತಲ್ವ, ಅದು ಸ್ವಲ್ಪ ಕೈ ತಪ್ಪೋಗಿದೆ, ಆ ಕಡೆ ಈ ಕಡೆ ಆಗಿದೆ, ಅದು ನಮಗೆ ಬರೋದಿದೆ ಅನ್ನೋದು ನಿಮಗೆ ಕನ್ಫರ್ಮ್ ಆಗಿರುತ್ತಲ್ವ, ಆ ಥರ ಇರುವಂಥದ್ದನ್ನು ನೀವು ಯಾವುದೇ ಬೇಕಾದರೂ ಇಡೀ ಪ್ರಪಂಚದಲ್ಲಿ ನಮಗೆ ಏನು ಬಯಸಿದ್ರೂ ಕೂಡ ಇಂಥ ವಿಶೇಷ ದಿನಗಳಲ್ಲಿ ಆ ಕೋರಿಕೆಗಳನ್ನು ಬಲವಾಗಿ ಕೇಳಿಕೊಂಡಾಗ ಸಿಗುವಂಥ ಒಂದು ವರ ಅಂತಲೇ ಹೇಳ್ಬಹುದು. ಅಷ್ಟು ಚೆನ್ನಾಗಿರುತ್ತೆ. ಏನು ನಮಗೆ ಇದಕ್ಕೆ ನಿಯಮ ಇಲ್ಲ ಸ್ನೇಹಿತರೆ. ಈ ವರ್ಷದಲ್ಲಿ 2 ಬಾರಿ ಬರೋದಕ್ಕೆ ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಷ್ಟೇ. ಇದನ್ನು ನೀವು ಕೇಳಿಕೊಂಡಾಗ ಆ ಕೋರಿಕೆ ನಿಮ್ಮದು ಬಲವಾಗಿದೆ ಅಂದಾಗ ನಿಮಗೆ ನೆಕ್ಸ್ಟ್ ಬರುವಂಥ ಸೆಪ್ಟೆಂಬರಲ್ಲಿ ಈ ದಿನ ಅಂದರೆ ನಮಗೆ ಈಕ್ವೆನಿಕ್ಸ್ ಬರುತ್ತೆ, ಆ ಸಂದರ್ಭಕ್ಕೆ ಸರಿಯಾಗಿ ನಿಮಗೆ ಈ ಕೋರಿಕೆ ಅನ್ನೋದು ನೆರವೇರಿರುತ್ತೆ. ನೀವೇನು ಕೇಳ್ಕೊಂಡಿರ್ತೀರೋ, ಮದುವೆ ಆಗೋದಿದ್ದರೆ ಮಕ್ಕಳು, ಅಥವಾ ನಿಮಗೆ ಒಂದು ಆ್ಯಂಬಿಷನ್ ಇರುತ್ತೆ, ಗೌರ್ಮೆಂಟ್ ಕೆಲಸ ನಮಗೆ ಸಿಗಬೇಕು, ಅಥವಾ ನಾವು ಎಕ್ಸಾಮ್ ಅಟೆಂಡ್ ಮಾಡ್ತಾಯಿದ್ದೀವಿ, ಮನೆ ಕಟ್ಟಬೇಕು, ಸ್ವಂತ ಮನೆ ಅನ್ನೋದು ಇರಬೇಕು ನಮಗೆ, ಈ ರೀತಿ ನಮಗೆ ತುಂಬ ಆಸೆಗಳು ಅನ್ನೋದು ಇರುತ್ತಲ್ವ, ಅದನ್ನೆಲ್ಲವೂ ಕೂಡ ನೆರವೇರಿಸುವಂಥ ಒಂದು ಶಕ್ತಿದಾಯಕವಾದ ಏಂಜಲ್ ನಂಬರನ್ನು ಈ ದಿನ ನೀವು ತಪ್ಪದೇ ಬರ್ಕೊಳ್ಳಿ. ಆ ನಂಬರ್ ತಲೆದಿಂಬಿನ ಕೆಳಗೆ ನೀವು ಇಟ್ಕೊಳ್ಬೇಕಾಗುತ್ತೆ. ಈ ಸಂಖ್ಯೆಗಳನ್ನು ನಾವು ಬರ್ಕೊಂಡಾಗ ಅದರ ಜೊತೆ ಪಾಸಿಟಿವ್ ಆಗಿ ನಾವು ಬರಿಬೇಕು. ಇದ್ರ ಮೇಲೆ ನೀವು ಕೋರಿಕೆಗಳನ್ನು ಪಾಸಿಟಿವ್ ಆಗಿ ಬರ್ಕೊಳ್ಬೇಕು. ನಮಗೆ ಒಂದು ಸ್ವಂತ ಮನೆ ಆಗಿದೆ, ಇದು ಇನ್ನು ಗೃಹ ಪ್ರವೇಶ ಮಾಡ್ತಾ ಇದ್ದೀವಿ ನಾವು, ಇದನ್ನು ಕೊಟ್ಟಿದ್ದಕ್ಕೆ, ಇದಕ್ಕೆ ಬೇಕಾಗಿರುವಂಥ ಎಲ್ಲ ಸವಲತ್ತುಗಳನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಬರ್ಕೊಳ್ಳಿ. ಪಾಸಿಟಿವ್ ಆಗಿ ಒಂದು ಎಕ್ಸಾಂಪಲ್ ಹೇಳಿದೆ. ಈ ಥರ ನಿಮಗೆ ಕೆಲಸ ಬೇಕು ಅನ್ನೋದಿದ್ರೆ ಕೆಲಸ ಸಿಕ್ಕಿದೆ, ಇದರಿಂದ ನಾನು ತುಂಬ ತೃಪ್ತಿಯಾಗಿದ್ದೀನಿ, ಧನ್ಯವಾದಗಳು, ಈ ಥರ ಬರ್ಕೊಳ್ಳಿ. ಇದನ್ನು ಬರೆದು ಈ ಏಂಜಲ್ ನಂಬರನ್ನು ಇದರಲ್ಲೇ ತಿಳಿಸ್ತೀನಿ. 1176, 1176 ಬರೆದುಬಿಟ್ಟು ಇದರ ಮೇಲೆ ನಿಮ್ಮ ಕೋರಿಕೆಗಳನ್ನು ಬರ್ಕೊಂಡು ನೀವು ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಪೂರ್ತಿ ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಅರ್ಧಂಬರ್ಧ ನಾವೇನೋ ಮಾಡ್ತಾಯಿದ್ದೀವಿ, ನಮಗೆ ಕಾಣಿಸಿದೆ, ಸಿಕ್ಕಿದೆ, ಮಾಡ್ತೀವಿ ಅಂತ ಮಾಡೋದಕ್ಕೆ ಹೋಗಬೇಡಿ. ರಿಸಲ್ಟು ನಮಗೆ ಬರೋದೇ ಇಲ್ಲ. ನಮ್ಮ ಮನಸ್ಸಿಂದ ನಾವು ಯಾರು ಏನೇ ಹೇಳಲಿ, ನಮಗೆ ಗೊತ್ತು ಈ ಕೆಲಸ ಮಾಡೋದಿದೆ, ನಮ್ಮ ಕೈಯಲ್ಲಿ ಆಗುತ್ತೆ, ನಾವು ಅಚೀವ್ ಮಾಡ್ತೀವಿ ಅನ್ನೋದು ನಮಗೆ ಭರವಸೆ ಇರುತ್ತಲ್ವ ನಮ್ಮ ಮೇಲೆ ನಮಗೆ. ಅದನ್ನು ನೀವು ಇದರಲ್ಲಿ ಒಂದು ಮೆನ್ಷನ್ ಮಾಡ್ತಾ ಮಾಡ್ಕೊಳ್ಳಿ. ಇನ್ನೊಂದು ಪರಿಹಾರ, ಈ ದಿನವೇ ಮಾಡಿಕೊಳ್ಳುವಂಥದ್ದು. ಗಾಜಿನ ಬಾಟ್ಲಿ ಇರುತ್ತಲ್ವ, ನೀಟಾಗಿ ಹೊಸ್ದಾಗಿ ಏನಾದರೂ ಇದ್ದರೆ ಅದನ್ನೇ ತಗೊಳ್ಳಿ, ಅಥವಾ ನಮ್ಮ ಮನೆಯಲ್ಲಿ ಇದೆ ಅಂತಂದರೆ ಆ ಬಾಟ್ಲನ್ನೇ ತಗೊಂಡಿದ್ದೆ ತೊಳೆದು ಬಿಟ್ಟು ಶುದ್ಧವಾದ ನೀರು, ಕುಡಿಯುವಂಥ ನೀರನ್ನು ಅದರಲ್ಲಿ ತುಂಬಿಸ್ಬಿಟ್ಟು ನೀವು ನಿಮ್ಮ ಮನೆಯ ಹತ್ತಿರ ಟೆರೇಸ್ ಮೇಲೆ ಇಟ್ಬಿಡಿ. ಅಂದರೆ ಪ್ರಕೃತಿ ಈ ದಿನ ನಾನು ಹೇಳಿದೆ ಆವಾಗಲೇ ಈಕ್ವೆನಿಕ್ಸ್ ಅಂತ ಸಮಾನವಾಗಿ ಇರುವಂಥದ್ದು. ರಾತ್ರಿ ಹಗಲು ಎರಡೂ ಕೂಡ ಈ ಕಡೆ ಆ ಕಡೆ ಏನು ಮಿಸ್ ಮಾಡದೆ ಸಮಾನವಾಗಿ ಬ್ಯಾಲೆನ್ಸ್ ಮಾಡುವಂಥದ್ದು. ಆಗ ಪ್ರಕೃತಿ ತುಂಬ ಶಕ್ತಿಯಿಂದ ಕೂಡಿರುತ್ತೆ. ನಾವು ಏನೇ ಬಯಸಿದ್ರು ಏನೇ ಮಾಡಿದ್ರು ನಾವು ರೀಚ್ ಆಗ್ತೀವಿ. ಅದಕ್ಕೋಸ್ಕರ ಮಾಡ್ಕೊಳ್ಳಿ. ಶುದ್ಧವಾದ ನೀರನ್ನು ಇಟ್ಟು ಕೇಳಿಕೊಂಡು ನೀವು ನಿಮ್ಮ ಮನಸ್ಸಿನ ಕೋರಿಕೆ ಮಾರನೇ ದಿನ ಅದನ್ನು ನೀವು ಎಲ್ಲ ಫ್ರೆಶ್ ಅಪ್ ಆಗಿ ಅದನ್ನು ತಗೊಂಡು ಬಂದಿದ್ದೆ ಮನೆಯವರೆಲ್ಲರೂ ಕುಡಿಬಹುದು. ಎಲ್ರಿಗೂ ಸ್ವಲ್ಪ ಸ್ವಲ್ಪ ನೀವು ನೀರಲ್ಲಿ ಕೊಡಿ, ಮಿಕ್ಸ್ ಮಾಡಿಬಿಟ್ಟಿದ್ದೆ ಅಥವಾ ಡೈರೆಕ್ಟಾಗಿ ಕುಡಿಬಹುದು. ಆಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾವು ಇಷ್ಟು ಸಿಂಪಲ್ಲಾಗಿರುವಂಥ ಒಂದು ರೆಮಿಡಿಗಳನ್ನು ಮಾಡಿಕೊಳ್ಳುವ ದಿನ ನಮ್ಮನ್ನು ಡಿಸೈಡ್ ಮಾಡುತ್ತೆ. ಕೋರಿಕೆಗಳು ನಮಗೆ ಈಡೇರುವಂಥ ದಿನಗಳು ಇದೆಲ್ಲವೂ, ಈ ವಿಶೇಷ ದಿನಗಳು. ಷಷ್ಠಿ ಕೂಡಿ ಬಂದಿದೆ, ಗುರುವಾರ, ಹಾಗೆ ಈಕ್ವೆನಿಕ್ಸ್ ಇದೆ. ಈ ದಿನ ಏಂಜಲ್ ನಂಬರನ್ನು ಕೂಡ ತಿಳಿಸಿದ್ದೀನಿ. ಇದೆಲ್ಲವೂ ಕೂಡ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಇದೆ ಸ್ನೇಹಿತರೆ. ಮತ್ತು ತಲೆದಿಂಬಿನ ಕೆಳಗೆ ಇಟ್ಕೊಂಡಿರುವಂಥದ್ದನ್ನು ಏನು ಮಾಡಬೇಕು? ದಯವಿಟ್ಟು ಒಂದು ವಾರ ಇಟ್ಕೊಳ್ಳಿ, ಅದನ್ನು ಬರೆದುಬಿಟ್ಟು ಮತ್ತು ನಿಮಗೆ ಅದನ್ನು ಒಂದು ವಾರ ಆದಮೇಲೆ ನೀವು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬಹುದು. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.